ಮಾವು ಬಡ್ಡಿ ಬಂಗಾರಮ್ಮ. ಅಯ್ಯೋ, ಈ ಮುಂದೆ ಬಂದು ಬಂದ್ಬಿಟ್ನಲ್ಲಪ್ಪ. ವಾ, ಏನ ಇಲ್ಲಿಗಂಟ ಬಂದ್ಬಿಟ್ಟಿದ್ಯಾ? ಯಾಕೋ? ಓ, ಇದೇನು ಕಣ್ಪ್ಯಾಕ್ಸ್ಗಳೆಲ್ಲ ಹಾಕೊಂಬಿಟ್ಟಿದ್ಯಾ? ಎಲ್ಲಮ್ಮ ನಿನ್ನ ಮಗನ? ಎಲ್ಲವನ? ಲೇ, ನನ್ನ ಮಗನ ಕಾಶಿಗೆ ಹೋಗೋನು, ಕಾಶಿಕ. ಹ್ಞೂ, ಕಾಶಿ ಹತ್ರ ಮಾಡ್ಕೊಂಬರಕ್ಕೆ ಹೋಗೋನೆ. ಹ್ಞೂ, ಕಾಶಿಕ ಯಾವಾಗ ಹೋದ್ನು ಕಾಶಿಕ? ನಾನು ಕಾಣ್ತಿದ್ದಂಗೆ. ಓ, ನಿನ್ನ ಪಕ್ಕದ ಮನೆ ಇದೆಯಾ ಅಂದ್ಬಿಟ್ಟು ನಿಂಗೆ ನೋಡ್ಸ್ಕೊಂಡೇ ಹೋಗ್ಬೇಕೇನಾ? ಹಾಂ, ಹೋಗೋನು ಕಾಶಿಕ ಅವನು. ಅವ್ನು ಕಾಶಿಯಿಂದ ಬಂದ ಮೇಲೆ ಕೂತ್ಕೊಂಡು ಮಾತಾಡೋಣ ಹೋಗು. ಹ್ಞೂ, ಒಳಕ್ಕೋಗಿ ಜುಟ್ಟು ಇಟ್ಕೊಂಡು ಎಳ್ಕೊಂಬರ್ತೀನಿ. ಏನೋ ಒಂದು ಸಮಾಚಾರ? ಏನಮ್ಮ ಸಮಾಚಾರ? ನಾನು ಹೆಂಡತಿ ಸ್ನಾನ ಮಾಡೋ ಹತ್ರ ಅವನಿಗೇನಮ್ಮ ಕೆಲಸ? ಅಯ್ಯೋ, ನಿನ್ನೆಂಡ್ರು ಸ್ನಾನ ಮಾಡ್ತಾ ಇದ್ದಿದ್ದಲ್ಲಲೇ, ಆ ಓತಾಯ್ತಂತೆ, ಅವ್ನು ಇಟ್ಕೊಂಡು ಹೋಗೋನೆ, ನಿನ್ನೆಂಡ್ರು ಅಲ್ಲಿದ್ಲಂತೆ. ಹ್ಞೂ, ಬಾಯಿ ಮುಚ್ಕೊಂಡಿರ್ಬೇಕು. ಅಯ್ಯೋ, ಬಾಯಿ ಮುಚ್ಕೊಂಡಿರೋ ತಕೊಂಡು ಕೂತಿದ್ದೀನಾ? ಹೋಗು, ಕಾಶಿಯಿಂದ ಬರಲಿ, ಮಾತಾಡೋಣ ಹೋಗು. ಅಯ್ಯಮ್ಮನ ಮಾತು ಕೇಳಬೇಡ, ಅವ್ನು ಕಾಶಿಗೆ ಹೋಗಿಲ್ಲ, ಯಾವ್ದಕ್ಕೂ ಹೋಗಿಲ್ಲ. ಹಾಂ, ಆವಾಗ ಒಳಕ್ ಹೋಗ್ತಾ ಇದ್ನಿ, ಇಷ್ಟು ಬಿರಿನ್ ಕಾಶಿಗೆ ಹೋಗ್ಬಿಟ್ನಾ? ಎಷ್ಟು ಸುಳ್ಳು ಹೇಳ್ತೀವಮ್ಮ, ಉಕ್ಕುಗಮ್ಮ ನಿನ್ನ ಮಗನ. ಲೇ, ಅವಳವಳ ಅನ್ಸಿಯೇ, ಲೇ ಪತಿವ್ರತೆ ಅನ್ಸಿಯೇ, ನನ್ನ ಮಗನ ಕಾಶಿಗೆ ಹೋಗೋನೆ, ನಾನೇ ಬಸ್ಸಿಗೆ ಬಿಟ್ಬಿಟ್ಟು ಬನ್ನಿ. ಏನು ಪಾಪ ಬರ್ಕಂಡೆ ಹೋಗ್ಬಿಟ್ಟವ ನಿನ್ನ ಮಗನ ಕಾಶಿಕ. ಬರ್ಕಂಡೆ ಹೋಗ್ತಾನ ಇಲ್ಲ ತೆಳ್ಕೊಂಡೆ ಹೋಗ್ತಾನ, ಅದೆಲ್ಲ ಕಟ್ಕೊಂಡು ನಿಂಗೇನು ಆಗ್ಬೇಕು? ನನ್ನ ಮಗನ ಕಾಶಿಗೆ ಹೋಗೋಣ ಅಷ್ಟೇ. ಲೈ, ಒಳಕೋಗಿ ಎಳ್ಕೊಂಬ ಹೋಗಿ ಅವನ್ನ, ಹೋಗಿ ಎಳ್ಕೊಂಬ ಹೋಗಿ. ಅವ್ನಿಗೆ ಇವತ್ತು ಕೈಗೆ ಮುರ್ದಾಕ್ತೀನಿ ಹೋಗು. ಕಾಲಿಗೆ ಹೆಂಗೋ ಇವ್ರು ಮುರ್ದಾಕವ್ರೆ, ಕೈಗೆ ನಾನು ಮುರ್ದಾಕ್ತೀನಿ ಹೋಗು. ಕೈಗ್ಲಾಕ್ ಮುರ್ದಾಕ್ತೀಯ? ಕಣ್ಗುಡ್ಡಿಗೆ ಕಿತ್ತಾಕೋ, ಕಣ್ಣುಗಳಿದ್ರೆ ತಾನೇ ನೋಡೋಕ್ಕಾಗೋದಾ? ವಾ, ಇವ್ರಿಬ್ರದ್ದು ಸಾಧ್ಯವಿಲ್ಲಮ್ಮ. ಬಾಯಿ ಮುಚ್ಕೊಂಡು ಕೂತ್ಕೊಂಬಮ್ಮ, ಮಾತಾಡ್ಬೇಡ ನೀನು. ದುಡ್ಡಿದ್ರೆ ನಿನ್ನ ಹತ್ರ ಇರ್ತದೆ, ದುಡ್ಡದೆ ಅಂದ್ಬಿಟ್ಟು ಬಡವ್ರ ಮೇಲೆ ದರ್ಪ ಮಾಡ್ತಾ ಇದೀಯ ನೀನು? ಅಲ್ಲ ಕುಂಟು ಅಂತ ನಾನು ಎಂಟು ಸ್ನಾನ ಮಾಡೋತ್ರ ಏನು ಕೆಲಸ? ಅಯ್ಯೋ, ಅದೆಲ್ಲ ಮಾತಾಡೋಣ ಹೋಗ. ಲೈ ಹೋಗು, ನಮ್ಮ ಮನೆ ಹತ್ರಕ್ಕೆ ಬಂದಿದ್ಯಾ ಬಾಯ್ ಬಡ್ಕಣಕ? ಹಾಂ, ಅದೇ ಕಣ್ಪೆಕ್ಸ್ಗಳೆಲ್ಲ ಹಾಕೊಂಬಿಟ್ಟಿದ್ಯಾ? ಅವ್ನು ಬಂದ ಮೇಲೆ ಮಾತಾಡೋಣ ಹೋಗು. ಕಾಶಿಗೆ ಹೊರಟ್ಬಿಟ್ನು, ಇನ್ನೇನು ಕಾಶಿ ಸೇರ್ಬಿಟ್ಟವನೇನು? ಇವಾಗ ಇಲ್ಲಿ ಬಿದ್ದಿದ್ನು, ಅವಾಗೆ ಕಾಶಿಗೆ ಹೋಗ್ಬಿಡ್ತಾನೆ. ಲೇ, ಯಮನ ಹತ್ರ ಏನು ಮಾತು, ಬಾಯಿ ಮುಚ್ಕೊಂಡಿದ್ರು. ಓ ಚಂದ್ರಮ್ಮ, ಎಲ್ಲಮ್ಮ ನಿಮ್ಮ ಯಜಮಾನ? ಯಾಕಣ? ನನ್ನ ಹೆಂಡತಿ ಸ್ನಾನ ಮಾಡೋ ಹತ್ರ ಇವನ್ಗೇನಮ್ಮ ಕೆಲಸ? ನಾ ಆ ಕಡೆ ಬಂದಿದ್ದಂತೆ, ಏನೋ ಸರ್ಸರ ಅಂತಂತೆ, ಅದು ನೋಡಿರೋದಂತೆ, ಹೋಗೋಣ. ಓ, ಅದಕ್ಕೆಲ್ಲ ಬಂದಿದ್ಯಾ ನೀನು? ಲೇ ಲೇ ಲೇ, ಅವ್ನು ಕಾಶಿಗೆ ಹೋಗೋಣ ಕಾಶಿಕ. ಹ್ಞೂ, ಬರೋ ದಿನ ಒಂದು ತಿಂಗಳಾಗ್ತದೆ. ಕಾಶಿ, ರಾಮೇಶ್ವರ, ಆಮೇಲೆ ಮುರುಡೇಶ್ವರ, ಧರ್ಮಸ್ಥಳ, ಕೊಲ್ಲೂರು, ಶೃಂಗೇರಿ, ಕಳಶ, ಆಮೇಲೆ ಮಂಗಳೂರು, ಚಿಕ್ಕಮಗಳೂರು, ದೊಡ್ಡ ಮಂಗಳೂರು, ಆಮೇಲೆ ಇನ್ಯಾವ್ದಪ್ಪ, ಇನ್ಯಾವ್ದಾವ್ದು ಊರುಗಳು ಅವ್ರೆ, ಡೆಲ್ಲಿ, ಆ ಇಂದಿರಾ ಗಾಂಧಿನ ಸಾಯ್ಸಕ್ಕವ್ರಲ್ಲ ಮ್ಯೂಸಿಕ್ಕು, ಹ್ಞೂ, ಅಲ್ಲಿಗೆಲ್ಲ ಹೋಗ್ಬಿಟ್ಟು ತಾಜ್ ಮಹಲ್ ನೋಡ್ಕೊಂಡು ಬರ್ತಾನ ಅವನು. ಹ್ಞೂ, ನನ್ನ ಸೊಸೆ ಒಬ್ಳೆ ಅವಳೆ, ಏನೋ ನಿಂಗೆ ಒಳಗೆ ಕೆಲಸ, ಬರ ಇಲ್ಲಿ. ಮೌ, ನಾವು ಬಡವರೇ ಇರ್ಬೋದು, ನಿಮ್ಮತ್ತ ಲುಚ್ಚಾಗ್ಲಲ್ಲ ನಾವು. ಇದೇ ಲಾಸ್ಟು, ಅವನು ಒಳಗೆ ಅವನ ನಾನು ತಿಳಿದು. ನೀನು ಇಷ್ಟೊತ್ತು ಪುರಾಣ ಹೇಳ್ದಲ್ಲ, ಅದೆಲ್ಲ ಕೇಳೋಷ್ಟು ದಡ್ನು ನಾನಲ್ಲ. ಇನ್ನೊಂದು ಸತಿ ಏನಾನ ನಾನು ಎಂಡ್ರು ಸುತ್ತಿಗೆ ಬಂದವನಂದ್ರೆ ಕಣ್ಗುಡುಗಳು ಕಿತ್ತು ಕೈ ಕೊಡೋದಂತೂ ಗ್ಯಾರಂಟಿ, ನೋಡ್ತಾ ಇರೋ. ಲೈ ನಡಿಯೇ, ನಿಂಗೆ ಮಾನ ಮರ್ಯಾದಿರ್ಬೇಕು. ಅಕ್ಕಪಕ್ಕ ಇಂಥ ಜನಗಳು ಅವರಲ್ಲ, ನಾವು ಹೆಂಗಿರ್ಬೇಕು ಹಂಗಿರ್ಬೇಕು. ಲೇ, ಇಷ್ಟು ಮಾತಾಡ್ತೀಯಲ್ಲ, ನೀನು ಎಂಟ್ರಕ್ಕೊಂದು ಬಚ್ಚಲ ಮನೆ ಕಟ್ಕೊಡ.
ಮೌ ಬಾಯ್ ಮುಚ್ಕೊಂಡಿರ್ಬೇಕು ನೋಡ್ಕ, ಜಾಸ್ತಿ ಮಾತಾಡಿದ್ಯ ಅಂದ್ರೆ ಚೆನ್ನಾಗಿರಲ್ಲ. ನಡಿಯೇ, ಸಿಗ್ತಾನೆ ನಡಿ, ಎಲ್ಲೋ ತಾನೆ ಸಿಗ್ತಾನೆ ನಡಿ. ಅವ್ನಿಗೆ ಏನು ಮಾಡ್ಬೇಕಂತ ನಂಗೆ ತಿಳಿಯೋದು. ಈ ಕಿತ್ತೋದ್ ನನ್ನ ಮಗನ ಮಾಡೋ ಕೆಲಸಗಳು ಅಂತಿತ್ತದಲ್ಲ, ಕುಂಟ ಕುಂಟ ಕೂರ್ಗೆ ಅಂತ. ಅದೇನೋ ಕುಟುಂಕ ಒಂದಾದ್ರೆ ಈ ಕುಂಟುಂಕ 108 ಚಿಂತೆ ಅಂತ ನೋಡಂಗೆ ಎತ್ತೋದ್ನೆ.
ಆ ರೂಮಾಗ ಮಂಚದ ಕೆಳಗೆ ಹೋಗಿ ಮುತ್ಕೊಂಡವನೆ.
ಇವ್ನು ಹೊಟ್ಟೆ ಉರ್ದೋಗ ಹೇಳಮ್ಮ.
ಅಮ್ಮ.
ಲೇ, ನಿನ್ನಿಂದ ನಂಗೆ ಮಾನ ಮರ್ಯಾದೆ ಇಲ್ಲ.
ಹೊರಟೋದ್ನೇನಮ್ಮ, ಹೊರಟೋದ್ನಾ?
ಅವನ ಕಣಿಕೆ ನಾ ಬಿದ್ಗಿದ್ದೆಯ ನೋಡ್ಕ, ಆಮೇಲೆ ಕೈಯೋ ಕಾಲ ತಿರ್ಸ್ಬಿಟ್ಟನು.
ಅಲ್ಲ, ನಿಂಗೇನು ಬಂದಿರೋದು ಬರ್ಬಾರ್ದು, ಯಾಕೆ ಈ ಪಾಠಕ್ಕೆ ಬೀಳ್ತಾ ಇದೆಯಾ ನೀನು? ಹಾಂ, ಕಣ್ಗುಡ್ಡು ಕಿತ್ತು ಕೈ ಕೊಡ್ತಾನಂತ ಹೇಳು, ನನ್ಗೇನಾಗಬೇಕು?
ಏನ ಬಂದಿರೋದು ನಿಂಕ ಬರ್ಬಾರ್ದು ರೋಗ ಒತ್ಕೊಂಡು ಹೋಗೋದು?
ಅಯ್ಯೋ ಹೋಗಮ್ಮ, ನನ್ನ ದೇವರನಿಗೂ ಹೋಗಿಲ್ಲಮ್ಮ. ಅದೇ ಗಾರ್ಮೆಣ್ಕ, ಇದು ಗಾರ್ಮೆಂಟ್ಸು, ಗಾರ ಮೆಣಸುಕ ಹೋಗಕ್ಕ ಯಾರನ್ನ ಬರ್ತಾರೇನೋ ಅಂತ ಕೇಳಕ್ ಹೋಗಿದ್ದೆ ಅಷ್ಟೇನಮ್ಮ. ಅದೇನೋ ಸರ್ಸಾರ ಅಂತ ಆಯ್ತು, ಆಗಿ ಓದ್ತದೇನೋ ಅಂತ ನೋಡಿದ್ದೆ ಅಷ್ಟೇಮ್ಮ. ನಿನ್ನ ಮ್ಯಾಗ ಬೇಕಾದ್ರೆ ಆಣೆ ಇಕ್ತೀನಿ, ಬಾಮ ಬಾಮ, ಇಲ್ಲೇ ಆಣೆ ಮಾಡ್ತೀನಿ.
ನಾನು ಮೇಲೆ ಮಾತ್ರ ಹಣ ಮಾಡಬೇಡಪ್ಪ. ನೀನಂತ ಕಂತ್ರಿ ನನ್ನ ಮಗನು ಅಂತ ನನಗೆ ತಿಳಿದ? ಹಾಂ, ನೀನು ಕಮ್ಮಿ ನನ್ನ ಮಗನ ನೀನಾ? ನಾನು ಮೇಲೆ ಮಾತ್ರ ಆಣೆ ಮಾಡಬೇಡ.
ಇವನು ಯಾವ ನೀವು ಒಳ್ಳೆ ಕೆಲಸ ಮಾಡ್ಬಿಟ್ನೆ? ಹಾಂ.
ಏನು ಕೆಲಸ ಮಾಡಿದ್ನ? ಕರೆಕ್ಟಾಗಿ ಕೆಲಸ ಮಾಡವನೆ. ಹ್ಞೂ.
ಎಲ್ಲ ಕಡೆ ಕಾಸು ಕೊಡ್ತಾ. ಹಾಂ.
ಏನಕ್ಕ ಗಾಸುಗಳು?
ಏ ಕಾಶಿ ಕೊಡ್ತೀನಿ ಬಾಮ್ಮ, ಕಾಶಿ ಕೊಡಮ್ಮ. ಕಾಶಿ, ರಾಮೇಶ್ವರ, ಡೆಲ್ಲಿ, ಬೊಂಬಾಯಿ, ಪಾಕಿಸ್ತಾನ ಎಲ್ಲ ನೋಡ್ಕೊಂಬರ್ತೀನಿ.
ಲೇ, ಪಾಕಿಸ್ತಾನಕ್ಕೆ ಹೋಗ್ತೀಯನಾ?
ಹ್ಞೂ, ನೋಡ್ಕೊಂಡ್ ಬಂದ್ಬಿಡೋದೆ.
ಬೇಡ ಬೇಡ ಬೇಡ, ಬರೋದೇ ಬೇಕಾಗಿಲ್ಲ, ಅಲ್ಲೇ ಇದ್ಬಿಡು. ಹ್ಞೂ, ಪಾಕಿಸ್ತಾನದಾಗ ಅಲ್ಲೇ ಇದ್ಬಿಡು. ಅವ್ರು ಯಾರೋ ಇವು ಉಗ್ರಗಾಮಿಗಳವ್ರಂತೆ. ಹ್ಞೂ, ಬಂಡ್ಕೋರ್ರು. ಅದೇ ನಮ್ಮೂರಾಗ ಅವ್ರು ನೋಡೋ ಕಳ್ರು ಅಂಥವ್ರು ಶೂಟ್ ಮಾಡಿ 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 ಬಿಸಾಕ್ತಾರಂತೆ. ನೀನು ಫಸ್ಟು ಶೂಟ್ ಮಾಡಿಬಿಡ್ಲಿ.
ಅದೇಕಮ್ಮ ಹಂಗಂತೀಯಮ್ಮ?
ಉನಾ ಶೂಟ್ ಮಾಡಲಿ ನಾನು ನಿನ್ನನ್ನು. ಹೋಗ ಪಾಕಿಸ್ತಾನಕ್ಕೆ ಹೋಗು, ಒಂದಷ್ಟು ರೊಟ್ಟಿಗಳು ಕಟ್ಕೊಡ್ತಾಳೆ, ತಲೆ ಮೇಲೆ ಇಕ್ಕೊಂಡು ಬರ್ಕೊಂಡು ಬರ್ಕೊಂಡು ಹೋಗ್ಬಿಡು.
ಇಲ್ಲಮ್ಮ, ನಾನು ಎತ್ತು ಹೋಗಲ್ಲ, ನನ್ನ ಮನೆಗೆ ಇರ್ತೀನಿ. ಹ್ಞೂ, ನಮ್ಮದು ಭಾರತ, ಪಾಕಿಸ್ತಾನ ಅಲ್ಲ.
ಬಾಯಿ ಮುಚ್ಕೊಂಡು ಒಳಕೋಗು, ಅವನೇನೋ ಬಂದ್ಗಿಂದಾನು. ಈ ನನ್ನ ಮಗನ ಓದೋ ನಂಗೆ ಹೋಗ್ಬಿಟ್ಟು ಹೋಗತ್ತ. ಇವನು ಅಟ್ಟು ಹೋಗ, ಓದ್ತೀನಿ ಓದ್ತೀನಿ ಅಂತ ಬೆಂಗಳೂರಾಗ ಅದೇನು ಬಾರ್ಲಾಕದ್ ಹಾಕಿತ್ತು. ಹ್ಞೂ, ಇವಾಗ ಇಲ್ಲಿಗೆ ಹೋಗೋನೆ.
ಅವನು ಮಾತ್ರ ಏನು ಅನ್ಬೇಡ ನೀವು, ನನ್ನ ಮಾತ್ರ 24 ಗಂಟೆ ಜಾಡಿಸ್ತಾ ಇರಿ ಹಿಡ್ಕೊಂಡು. ಹ್ಞೂ, ಅವ್ನು ಹೋದ್ರೆ 3 ದಿವಸ 4 ದಿವಸ ಬರೋದೇ ಇಲ್ಲ. ನಾನು 24 ಗಂಟೆ ನಿನ್ನ ಕಣ್ಣೆದ್ರಿಗೆ ಇರ್ತೀನಿ ನೋಡ, ಅದಕ್ಕೆ ನೀನು ನನ್ನ ನಿಂಗೆಲ್ಲ ಬೈಯೋದು. ಓಹೋ.
ಲೇ, ಅವನ ಮೇಲೆ ನಂಬಿಕೆ ಅದ? ಅವ್ನು 3 ದಿವಸ ಇಲ್ಲ 6 ದಿವಸ ಹೋಗ್ಲಿ, ಅವ್ನು ನಿನ್ನಂತ ಕಚ್ಚಡ ಕೆಲಸಗಳು ಮಾಡೋನಲ್ಲ. 6ಕ್ಕೆ ಹೋಗೋನಲ್ಲ, 3ಕ್ಕೆ ಬರೋನಲ್ಲ.
ಹ್ಞೂ, ನಾನು 6 ಗಂಟೆಗೆ ಹೋಗಿ 3 ಗಂಟೆಗೆ ಬರ್ತಾ ಇದ್ದೀನಿ ತಾನೇ?
ನೀನಾ? ಅಯ್ಯ, ನಿನ್ನ ಮಕ್ಕಷ್ಟು ಬೆಂಕಿತ್ತ ಹೇಳು.
ಹ್ಞೂ, ಅವ್ನು 6ಕ್ಕೆ ಹೋಗೋನಲ್ಲ, 3ಕ್ಕೆ ಬರೋನಲ್ಲ. ನಾನು 6 ಗಂಟೆಗೆ ಹೋಗಿ 9 ಗಂಟೆಗೆ ವಾಪಸ್ ಬರ್ತಾ ಇದ್ದಲ್ಲ.
ನೋಡ, ಕೂತ್ಕೊಂಡು ವಾದ ಮಾಡಿದ್ಯ ಅಂದ್ರೆ ನಂಗೆ ಕೋಪ ಬರ್ತದೆ ನೋಡು. ನೀನೇನು ಒಂದೊಳ್ಳೆ ಗಣಂದಾರಿ ಕೆಲಸಕ್ಕೆ ಮಾಡಿದ್ಯಾ? ಅಯ್ಯ, ನಿನ್ನ ಮಕ್ಕಷ್ಟು ಬೆಂಕಿತ್ತು, ಹೋಗು ಕಳ್ದು, ಹೋಗ ಕಳ್ದು.
ಬಾವು, ನಂಗೆ ಕಾಲಗಳು ಸರಿ ಮಾಡ್ಸಮ್ಮ. ಹ್ಞೂ, ಸರಿ ಮಾಡ್ಸು ಕಾಲುಗಳು, ನಾನು ಓಡಾಡಬೇಕು, ಕೆಲ್ಸಗಳವೆ.
ನೀನು ಓಡಾಡಿ ಯಾವ ರಾಜ್ಯನೂ ಆಳ್ಬೇಕಾಗಿಲ್ಲ, ಹೋಗು. ಅಲ್ಲೆಲ್ಲ ಕುಕ್ಕರ್ ಬಡ್ಕೊ ಹೋಗಿ ಮಾಡಾಕ್ತಾಳೆ, ತಿನ್ನೋಗು. ಏನು ಮಾಡ್ತೀಯ? ನನ್ನ ಕರ್ಮ, ನನ್ನ ಹಣೆ ಬರ, ಸಾಕ್ಬೇಕು ನಿಮ್ಮನ್ನ.
ನಾನು ಸಂಪಾದನೆ ಮಾಡ್ತೀನಮ್ಮ.
ಅಯ್ಯೋ, ನೀನು ಮಾಡೇ ನಿನ್ನ ಮಕ್ಕ ನೋಡು. ಹೋಗ ಹೋಗು ಒಳಕ.
ಎಲ್ಲಿಗೆ ಪಯಣ, ಯಾವುದೋ ದಾರಿ,
ಒಳಕ್ ಹೋಗ್ಬೇಕು ಮಾನವಾಗೆ.
ಏಕಾಂಗಿ ಸಂಚಾರಿ, ಅನಾಥ ಮಗುವಾದೆ ನಾನು, ಅಮ್ಮನೂ ಅಪ್ಪನೂ ಇಲ್ಲ, ಬಿಕಾರಿ ದೊರೆಯಾದೆ ನಾನು.
ವಾ, ತಿಂದಿದ್ದು ಅರಗ್ಲಾಡ್ತೀರಿ, ಇಲ್ಲಿ ಕೂತ್ಕೊಂಡಿರ್ತೇವೆ, ಈ ಪಾಠಕ್ಕೆ ಬೀಳ್ತೈತಿ ಏನು ನೀನು?
ಅಮ್ಮ ಊರೇನೆ ಅಂದರು ನೀ ನನ್ನ ದೇವರು, ಜಗಕ್ಕೆ ಮುಕ್ಕೋಟಿ ದೇವರು, ನೀ ನನ್ನ ದೇವರು, ಅಮ್ಮ ಅಮ್ಮ.
ಎದ್ದಳ ಮೆಕ್ಕ, ಎದ್ದೇಳ ಮೇಲಕ್ಕೆ.
ಎಲ್ಲಿಗೆ ಹೋಗ್ಲಮ್ಮ ನಾನು? ಎಲ್ಲಿಗೆ ಹೋಗ್ಲಿ ಹೇಳು? ಕಾಲಿಗ್ಲಿಲ್ಲ, ಕೈಗ್ಲಿಲ್ಲ, ಎಲ್ಲಿಗೆ ಹೋಗ್ಲಿ ನಾನು? ಎಂಥ ಕೆಲಸ ಕೊಟ್ಬಿಟ್ಟಮ್ಮ ನಂಕ, ಎಂಥ ಕೆಲಸ ಕೊಟ್ಬಿಟ್ಟೆ? ಯಾರ ಹತ್ರ ಹೇಳ್ಕೊಳ್ಳಿ ನನ್ನ ಕಷ್ಟನ?
ನಿಂಗೇನಪ್ಪ ಕಷ್ಟ? ಮೂರೊತ್ತು ಮಾಡಿ ಮಾಡಿ ತಂದು ಮುಂದಕ್ಕೆ ತಳೆ ತಿಂದ್ಬಿಟ್ಟು ಮಲ್ಕೊಳ್ಳೋದು ಬರೀ ಕಷ್ಟ ನನಗ.
ಅಮ್ಮ, 10 ರೂಪಾಯಿ ಕೊಡು, ಹಂಗೆ ಹಂಗೆ ಹೋಗಿ ಬಿಡಿ ತಕೊಂಬರ್ತೀನಿ.
ಲೇ, ಬಾಯಿ ಮುಚ್ಕೊಂಡು ಕೂತ್ಕೊಬೇಕು. ಬೀಡಿ ತಕೊಂಬರಕೋತೀಯ ಇಲ್ಲ ಅಲ್ಲೇ ಬೆಂಕಿಗೆ ಬಿಟ್ಟು ಬರಕೋತೀಯ? ಇವಾಗ ಬಂದಿರಲಿಲ್ಲ ಅವನು ಮನೆ ಹತ್ರಕ್ಕ ಬಾಯಿ ಬಡ್ಕೊಂಡು.
ಅಯ್ಯೋ, ಅವನು ಪಾಸ್ಕುಲ, ನಾನು ಹೋಗಿಲ್ಲ ಅಮ್ಮ, ಹೋಗಿಲ್ಲ. ಬಾ, ನಿನ್ನ ಮೇಲೆ ಆಣೆ ಮಾಡ್ತೀನಿ. ಬಾಮ ಬಾಮ, ನಿನ್ನ ತಲೆ ಮೇಲೆ ಕರ್ಪೂರ ಅಂಟಿಸ್ತೀನಿ ಬಾಮ. ನಿನ್ನ ತಲೆ ಮೇಲೆ ಏನಾದರೂ ಕೂದಲೆಲ್ಲ ಸುಟ್ಟೋದ್ರೆ ನಾನು ನಿಜವಾಗ್ಲೂ ಹೋಗಿಲ್ಲ ಅಂತ, ಸುಟ್ಟೋಗ್ದಿರ ಇದ್ರೆ ಹೋಗಿದ್ದೀನಿ ಅಂತಮ್ಮ. ಬಾಮ.
ಏನು?
ನಾನು ನಿನ್ನ ತಲೆ ಮೇಲೆ ಕರ್ಪೂರ ಅಂಟಿಸ್ತೀನಿ. ಹ್ಞೂ, ಆ ಕೂದಲೆಲ್ಲ ಸುಟ್ಟೋಗವೆ ಅಂತಂದರೆ ಹೋಗಿಲ್ಲ ನಾನು ಅಂತ ಅರ್ಥ. ಕೂದಲೇನಾದರೂ ಸುಟ್ಟೋಗಿಲ್ಲ ಅಂತಂದರೆ ಹೋಗಿದ್ದೀನಿ ಅಂತ ಅರ್ಥ. ಬಾಮ, ಕರ್ಪೂರ ಹಚ್ತೀನಿ ಬಾಮ. ಯಾಕಮ್ಮ ಇಂಥವನ ಮೇಲೆ ಇಂಥ ನಿಷ್ಠುರ ಮಾಡ್ತೀಯಾ? ನಾನು ಹೋಗಿಲ್ಲ ಬಾಮ. ಅಮ್ಮ ಊರೇನೆ ಅಂದರು ನೀ ನನ್ನ ದೇವರು, ಜಗಕ್ಕೆ ಮುಕ್ಕೋಟಿ ದೇವರು, ನೀನು ಮಾತ್ರ ನನಗೆ ದೇವರು. ಅಲ್ಲಮ್ಮ, ಕಾಲಿಗೆ ಮುರ್ದಾಕಿ ಹಿಂಗೆ ಕುಳ್ಸಿದ್ಯಲ್ಲಮ್ಮ, ಇದು ನಿನಗೆ ನ್ಯಾಯನೇನಮ್ಮ? ನ್ಯಾಯನಾ?
ನನಗಂತೂ ನೀನು ಮಾತಿಗೆ ಕೇಳಿ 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 ಹುಚ್ಚಿಡಿದಿದ್ದು ಹೆಚ್ಚು. ಮಾನವಾಗಿ ಎದ್ದು ಒಳಕೋಗ್ಬಿಡು. ಎದ್ದು ಒಳಕೋಗುವ ನನ್ನ ಚಿಂತೆ ನನಗಾದ್ರೆ ನಿಂದೊಂದು ಚಿಂತೆ.
ಮಕ್ಕಳ ಮೇಲೆ ಯಾಕಮ್ಮ ನಿನಗೆ ಪ್ರೀತಿನೇ ಇಲ್ಲ? ಅಲ್ಲಿ ನನ್ನ ತಂಗಿ ಅವ್ರ ಅತ್ತೆ ಮಾವನು ಕೊಡಬಾರ್ದು ಹಿಂಸೆ ಕೊಡ್ತಾವಳೆ, ಅವಳು ಅಷ್ಟು ಕಷ್ಟ ಬೀಳ್ತಾವಳೆ. ಅವ್ರಿಗೆ 1 ಕೆಜಿ ಬಂಗಾರ ಒಂದು ಕಾರು ಬೇಕಂತ. ನಿನ್ನ ಹತ್ರ ದುಡ್ಡಿಲ್ಲೇನಮ್ಮ? 1 ಕೆಜಿ ಬಂಗಾರ ಒಂದು ಕಾರು ತಕೊಟ್ಬಿಡಮ್ಮ.
ಲೇ, ಹೋಗ ಹೋಗ ಒಳಕ. 1 ಕೆಜಿ ಬಂಗಾರ ಒಂದು ಕಾರ್ ಅಂದ್ರೆ ಸುಮ್ಮನೆ ಬರ್ತದೆ? ನಾ ಎಲ್ಲಿಂದ ತರಲ ನಾನು? ಎಲ್ಲಿಂದ ತರಲಿ? ಇರೋ ಬರೋದೆಲ್ಲ ಕೊಟ್ಬಿಟ್ಟು ನಿಮ್ಮ ಕೈಲಿ ಚಿಪ್ಪು ಕೊಡ್ಲಾ ನಾನು? ಹಾಂ, ಬಾಯ್ ಮುಚ್ಕೊಂಡು ಹೋಗ್ಬೇಕು. ದುಡಿಯೋರು ಯಾರವ್ರೆ? ಇವ್ನು ನೋಡಿದ್ರೆ ಊರು ಸುತ್ತಾನೆ, ನೀನು ನೋಡಿದ್ರೆ ಕಾಲಿಗೆ ಮುರ್ಕೊಂಡು ಕೂತಿದ್ಯಾ? ಅವಳು ಸತ್ರ ಸಾಲಿ, ಬದುಕಿದ್ರೆ ಬದುಕಲಿ, ಹೋಗಪ್ಪ. ನನ್ಗೇನಾಗ್ಬೇಕು?
ಮುಂದುವರಿಯುವುದು.